ವಾರಕ್ಕೊಂದು ಕಥೆ ಕಥಾಸರಣಿ. ಪ್ರಿಯ ಕೇಳುಗರೆ, ಕೇಳೋಣ ಬನ್ನಿ ಕಥೆ ಆಗುವುದೆಲ್ಲ ಒಳಿತೇ ಆಯಿತು. ಒಂದು ಊರಲ್ಲಿ ಒಬ್ಬ ಹುಡುಗನಿದ್ದನು. ಆ ಹುಡುಗ ಕಾಲೇಜಿನಲ್ಲಿ ಓದುತ್ತಿದ್ದನು. ಅವನ ಹೆಸರು ಸುಂದರ. ಒಳ್ಳೆ ಈಜುಗಾರನಾಗಿದ್ದನು. ಹಾಗೆ ಹೆಸರು ಪಡೆದಿದ್ದನು ಕೂಡ. ಪ್ರತಿದಿನ ಈಜು ಕಲಿಯಲು ಹೋಗುತ್ತಿದ್ದ. ಅದಕ್ಕಾಗಿ ಬಹಳಷ್ಟು ಶ್ರಮವನ್ನು ಹಾಕುತ್ತಿದ್ದ. ಬಾಲಕರ ವಿಭಾಗದಲ್ಲಿ ಮತ್ತು ಯುವಕರ ವಿಭಾಗದಲ್ಲಿ ಅವನೇ ಮೊದಲಿಗನಾಗಿದ್ದ. ಅವನು ತಾಲೂಕಾ, ಜಿಲ್ಲೆ, ರಾಜ್ಯ ಮಟ್ಟದಲ್ಲೂ ಪ್ರಶಸ್ತಿ ಪಡೆದಿದ್ದ. ಕಾಲೇಜ್ ಸೇರುವ ವೇಳೆಗಾಗಲೇ ರಾಷ್ಟ್ರದ ಈಜು ತಂಡಕ್ಕೆ ಸದಸ್ಯನಾಗಿದ್ದ. ಮುಂದಿನ ಸರದಿ ಒಲಿಂಪಿಕ್ಗೆ ಹೋಗುವುದು ಅವನ ಗುರಿಯಾಗಿತ್ತು. ತಯಾರಿ ನಡೆಸುವ ಸಲುವಾಗಿ ಇತ್ತೀಚೆಗೆ ಅಭ್ಯಾಸ ಹೆಚ್ಚಿಗೆ ಮಾಡುತ್ತಿದ್ದ. ಹೆಚ್ಚು ಸಮಯ ಈಜುವುದರಲ್ಲಿಯೇ ಕಳೆಯುತ್ತಿದ್ದ. ಅವನಿಗೆ ಒಲಿಂಪಿಕ್ಸ್ನಲ್ಲಿ ಚಿನ್ನದ ಪದಕ ತೆಗೆದುಕೊಂಡು ಇಂಥ ಈಜುಪಟ ಅನ್ನುವ ಹೆಸರು ಅಳೆಯದಂತೆ ಉಳಿಸಿಕೊಳ್ಳಬೇಕು ಎಂಬ ಮಹತ್ವಾಕಾಂಕ್ಷೆ ಇಟ್ಟುಕೊಂಡಿದ್ದನು. ಅವನು ಯಾವಾಗಲೂ ಈಜುಕೊಳ್ಳದಲ್ಲೇ ಇರುತ್ತಿದ್ದ. ಒಲಿಂಪಿಕ್ಸ್ಗೆ ಹೋಗುವಾಗ ಹುಡುಗ ಎಂದು ತಿಳಿದ ಮೇಲಂತೂ ಈಜುಕೊಳ್ಳದ ಅಧಿಕಾರಿಗಳು ಸಹ ಅವನಿಗೆ ಪ್ರೋತ್ಸಾಹ ಕೊಡುತ್ತಿದ್ದರು. ಹೀಗಾಗಿ ಯಾವಾಗ ಬೇಕಾದರೂ ಬಂದು ಅವನು ಈಜುಕೊಳ್ಳಕ್ಕೆ ಬರುವ ಅನುಮತಿ ಇತ್ತು. ಅಲ್ಲಿನ ಒಂದು ಬೀಗದ ಕೈ ಅವನಿಗೆ ಕೊಟ್ಟಿದ್ದರು. ದಿನಾಲೂ ಬುದ್ಧಿವಂತ, ಈಜುವುದರಲ್ಲಿ ಬಹಳ ಉತ್ಸಾಹದ ಯುವಕ. ಇಷ್ಟಿದ್ದರೂ ಆ ಸುಂದರನಿಗೆ ದೇವರ ಮೇಲೆ ಸ್ವಲ್ಪವೂ ನಂಬಿಕೆ ಇರಲಿಲ್ಲ. ದೇವರಿದ್ದಾನೆ ಎನ್ನುವುದನ್ನು ಒಪ್ಪುತ್ತಿರಲಿಲ್ಲ. ಹೆತ್ತವರು, ಮನೆಯ ಹಿರಿಯರು, ಸ್ನೇಹಿತರು ಎಲ್ಲರೂ ಅವನಿಗೆ ದೇವರ ಬಗ್ಗೆ ಸ್ವಲ್ಪ ನಂಬಿಕೆ ಬೇಕು ಎಂದು ಎಷ್ಟೇ ತಿಳಿ ಹೇಳಿದರೂ ಅವನು ಮಾತ್ರ ನಾನು ಹಾಕುವ ಶ್ರಮದ ಮುಂದೆ ಯಾವ ದೇವರೂ ಅಲ್ಲ ಅನ್ನುವ ಹಾಗೆ ಹೇಳುತ್ತಿದ್ದ. ಅವತ್ತು ಹುಣ್ಣಿಮೆ ಚಂದ್ರನ ಬೆಳಕು ಬೆಳದಿಂಗಳು ಹಾಲಿನಂತೆ ಚೆಲ್ಲಿತ್ತು. ಅದು ಎಲ್ಲೆಡೆ ಹರಡಿತ್ತು. ಆ ದಿನವೂ ಈಜು ಅಭ್ಯಾಸ ಮಾಡಲು ರಾತ್ರಿಯೇ ಹೋದನು. ಈಜುಕೊಳ್ಳದ ಕೀಲಿ ಕೈ ಅವನ ಹತ್ತಿರವೇ ಇದ್ದುದರಿಂದ ಅವನೇ ಬೀಗ ತೆಗೆದು ಈಜುಕೊಳ್ಳ ಹತ್ತಿರ ಬಂದ. ರಾತ್ರಿಯಾಗಿದ್ದರಿಂದ ಅಲ್ಲಿ ಎಲ್ಲಾ ಲೈಟುಗಳನ್ನು ಆರಿಸಿದ್ದರು. ಅವನು ಬರುತ್ತಾನೆ ಎಂದು ಯಾರಿಗೆ ಗೊತ್ತು? ಅವನಿಗೂ ಲೈಟಿನ ಬೆಳಕು ಬೇಡವಾಗಿತ್ತು. ಪ್ರಶಾಂತ ವಾತಾವರಣ, ತಣ್ಣನೆ ಗಾಳಿ, ಚಂದ್ರನ ಬೆಳಕು ಈಜುಕೊಳ್ಳದ ತುಂಬ ಪಸರಿಸಿತ್ತು. ಆಗ ಇಲ್ಲಿ ಯಾರೂ ಇಲ್ಲ, ನಾನೊಬ್ಬನೇ ಆರಾಮವಾಗಿ ಈಜಬಹುದು ಎಂದುಕೊಂಡ. ಅರ್ಧ ಮುಕ್ಕಾಲು ಗಂಟೆಯಾದರೂ ಈಜಬೇಕು ಎಂದುಕೊಳ್ಳುತ್ತಾ ಈಜಲು ಬೇಕಾಗುವ ಉಡುಪು ಧರಿಸಿಕೊಂಡನು. ಈಜುಕೊಳಕ್ಕೆ ಮೇಲಿಂದ ಮೇಲೆ ಹಾರಲು, ಈಜುಕೊಳ್ಳಕ್ಕಿಂತ ಮೂವತ್ತು ಅಡಿ ಮೇಲೆ ಜಿಗಿಯಲು ಮಣೆ ಇಟ್ಟಿರುತ್ತಾರೆ. ಅದರ ಮೇಲೆ ಹತ್ತಿ ನಿಂತು ಹಾರಬೇಕು. ಅದೇ ರೀತಿ ಅವನು ಜಿಗಿಯುವ ಮಣೆಯ ತುದಿಗೆ ಬಂದು ನಿಂತನು. ಬರೀ ಕಾಲಿನ ಹೆಬ್ಬೆರಳುಗಳನ್ನು ಮಾತ್ರ ತುದಿಗೆ ಊರಿದ್ದು ನೀರಿಗೆ ಜಿಗಿಯಲು ತಯಾರಾಗಿದ್ದನು. ಬೆನ್ನು ಭಾಗ ಈಜುಕೊಳ್ಳದ ಕಡೆ ಮಾಡಿದ್ದ. ಡೈ ಹೊಡೆಯಲು ತನ್ನ ಎರಡೂ ಕೈಗಳನ್ನು ಮೇಲಕ್ಕೆತ್ತಿ ಹಿಮ್ಮುಖವಾಗಿ ನೀರಿಗೆ ಹಾರಬೇಕು. ಅವನು ನಿಂತಿದ್ದು ಜಿಗಿಯುವ ಮಣೆಯ ಮೇಲೆ. ಎದುರುಗಡೆ ಕಾಣುತ್ತಿದ್ದ ಚಂದ್ರನ ಬೆಳಕಿನಲ್ಲಿ ಅವನ ನೆರಳು ಮಣೆಯ ಮೇಲೆ ಕಾಣುತ್ತಿತ್ತು. ಅವನ ಕೈ ಮೇಲೆತ್ತಿ ನಿಂತ ಭಂಗಿ ಧ್ಯಾನದ ಸ್ಥಿತಿಯಲ್ಲಿ ಇದ್ದಂತೆ ಕಾಣುತ್ತಿತ್ತು. ಆ ನೆರಳು ಆ ಕ್ಷಣ ಅವನ ಮನದಲ್ಲಿ ಗೌತಮ ಬುದ್ಧ ಕಣ್ಣು ಮುಂದೆ ಹಾದು ಹೋದಂತಾಯಿತು. ತಂದೆ ತಾಯಿ ಬಂಧುಗಳು ಹೇಳುತ್ತಿದ್ದ ದೇವರ ಅಸ್ತಿತ್ವದ ಕುರಿತಾದ ವಿಚಾರಗಳು ನೆನಪಿಗೆ ಬಂದಿತು. ಹಾಗೆ ಮನಸ್ಸಿನಲ್ಲಿ ದೇವರು ಇದ್ದಾನೋ ಅಥವಾ ಕಲ್ಪನೆಯೋ ಗೊತ್ತಿಲ್ಲ, ಆದರೆ ನಮ್ಮನ್ನೆಲ್ಲ ನಡೆಸುವ ಯಾವುದೋ ಒಂದು ಶಕ್ತಿ ಇದೆ ಎಂದುಕೊಂಡು ಅದನ್ನೇ ಜನರು ದೇವರು ಅಂತ ತಿಳಿದಿರಬೇಕು. ಏನಾದರೂ ಆಗಲಿ ಅಂತ ಕಾಣದ ಆ ಶಕ್ತಿಗೆ ಕೈ ಮುಗಿಯಲೇಬೇಕು ಎಂದುಕೊಂಡು ನಿಂತು ಮಣೆಯಿಂದ ಎರಡು ಹೆಜ್ಜೆ ಮುಂದೆ ಬಂದು ಮೊಣಕಾಲೂರಿ ಆ ಕಾಣದ ಶಕ್ತಿಗೆ ನಮಸ್ಕಾರ ಮಾಡಿ ತಲೆ ಎತ್ತಿದನೋ ಇಲ್ಲವೋ ಚಕ್ಕಂತ ಈಜುಕೊಳ್ಳದ ಸುತ್ತಲೂ ಇರುವ ಎಲ್ಲ ಲೈಟು ಹತ್ತಿತು. ಈಜುಕೊಳ್ಳ ನೋಡಿಕೊಳ್ಳುವವನು ಸುಂದರ ಆಗಲೇ ಬಂದು ಬಿಟ್ಟಿದ್ದಾನೆ ಅಂದುಕೊಂಡು ಅಲ್ಲಿನ ಲೈಟ್ಗಳನ್ನು ಆನ್ ಮಾಡಿದ್ದ. ಲೈಟ್ ಬೆಳಕು ಕಂಡ ಕೂಡಲೇ ಸುಂದರ ತುದಿಗೆ ಬಂದು ಕೊಳ ನೋಡುತ್ತಾನೆ. ಈಜುಕೊಳ್ಳದಲ್ಲಿ ಒಂದು ಹನಿ ನೀರಿಲ್ಲ. ಅದನ್ನು ಶುಚಿ ಮಾಡಬೇಕು ಅಂತ ಕೊಳದ ಉಸ್ತುವಾರಿ ನೀರನ್ನು ತೆಗೆದು ಈಜುಕೊಳ್ಳನ್ನು ಕ್ಲೀನು ಮಾಡಿದ್ದ. ರಾತ್ರೋರಾತ್ರಿ ಸುಂದರ ಈಜು ಕಲಿಯಲು ಬರುತ್ತಾನೆ ಅಂತ ಅವನಿಗೇನು ಗೊತ್ತು? ಈಜುಕೊಳ್ಳಕ್ಕೆ ನೀಲಿ ಬಣ್ಣದ ಟೈಲ್ಸ್ ಹಾಕಿರುತ್ತಾರೆ. ಚಂದ್ರನ ಬೆಳಕು ಅದರ ಮೇಲೆ ನೀರು ಇರುವಂತೆ ಭ್ರಮೆ ಸೃಷ್ಟಿಯಾಗಿತ್ತು. ಆ ಕ್ಷಣವೇ ಅವನಿಗೆ ಯೋಚನೆ ಬಂತು, ಒಂದು ವೇಳೆ ನಾನೇನಾದರೂ ಹಿಮ್ಮುಖವಾಗಿ ಮೂವತ್ತು ಅಡಿ ಆಳಕ್ಕೆ ಹಾರಿದ್ದರೆ ಗತಿಯೇನಾಗಿರಬಹುದು ಎಂದು ಯೋಚಿಸಿ ಬೆವೆತು ಹೋದನು. ಆಗ ಸುಂದರನಿಗೆ ಅನ್ನಿಸಿದ್ದು ದೇವರಿದ್ದಾನೆ ಅಂತ ತಿಳಿದು ಅದಾವುದೋ ಶಕ್ತಿಗೆ ಮನಸಾರೆ ಕೈ ಮುಗಿದೆ. ಆ ಕಾಣದ ಶಕ್ತಿಯೇ ನನ್ನನ್ನು ಇಂದು ಕಾಪಾಡಿತ್ತು ಅನಿಸಿತು.
ದೇವರು ಎನ್ನುವ ನಂಬಿಕೆ ಅವರವರಿಗೆ ಬಿಟ್ಟ ವಿಚಾರ. ಯಾವುದೋ ಶಕ್ತಿಯಂತೂ ಇದೆ, ಅದೇ ಇವತ್ತು ನನ್ನನ್ನು ಕಾಪಾಡಿದೆ ಎಂದುಕೊಂಡನು. ಅಲ್ವೇ ಪ್ರಿಯ ಕೇಳುಗರೆ, ಈ ಕಥೆಯ ನೀತಿ ಇಷ್ಟೇ. ದೇವರು ಅಥವಾ ಒಂದು ಶಕ್ತಿ ಇದೆ ಎನ್ನುವ ನಂಬಿಕೆ ಮನುಷ್ಯನಲ್ಲಿ ಅಹಂಕಾರವನ್ನು ತರುವುದಿಲ್ಲ. ಇನ್ನು ಮನುಷ್ಯನು ತನ್ನ ಕಷ್ಟದ ಕಾಲದಲ್ಲಿ ಮೊಣಕಾಲೂರಿ ಕೂತು ಮನಸಾರೆ ಬೇಡಿದಾಗ ಆ ದಿವ್ಯ ಶಕ್ತಿ ನಮ್ಮನ್ನು ಕಾಪಾಡುತ್ತದೆ ಎಂಬ ಧೈರ್ಯ ಬರುತ್ತದೆ. ಆದುದರಿಂದಲೇ ನಂಬಿಕೆ ಎನ್ನುವುದು ತುಂಬಾ ದೊಡ್ಡ ವಿಷಯ ಅಲ್ವೇ ಪ್ರಿಯ ಕೇಳುಗರೆ, ನೀವೇನಂತೀರಾ? ಪ್ರಿಯ ಕೇಳುಗರೆ, ಇದುವರೆಗೆ ಕಥೆ ಆಗುವುದೆಲ್ಲ ಒಳತೆ ಕೇಳಿದಿರಿ.